ಫ್ರೆಂಡ್ ನಮಸ್ತೆ. ಇವತ್ತು ನಾನು ಒಂದು ಶಾರ್ಟ್ ವಿಡಿಯೋ ಮಾಡ್ತಿದ್ದೀನಿ. ಏನಪ್ಪ ಅಂದರೆ, ಇವಾಗ ಸ್ಕ್ರೀನ್ ಮೇಲೆ ಒಂದು ಗಾಡಿ ನಂಬರ್ ಬರುತ್ತೆ ನೋಡಿ, ಸ್ಪೆಂಡರ್ ಪ್ಲಸ್ ಅಂತ ಅದು ಗಾಡಿ. ಸೊ ಅದು ಮಾರಿಕಣ್ ಮೇಲೆ ನಿಲ್ಲಿಸಿದಾಗ ಯಾರೋ ಮಿಸ್ಸಾಗಿ ತಗೊಂಡೋಗಿದ್ದಾರೋ ಅಥವಾ ಬೇಕು ಅಂತ ತಗೊಂಡೋಗಿದ್ದಾರೋ ಗೊತ್ತಿಲ್ಲ, ಬಟ್ ಅದು ಮಿಸ್ ಆಗಿದೆ, ಅಂದರೆ ಕಳ್ತನ ಆಗಿದೆ ಅಂತ ನಾವು ಅಂದ್ಕೊಂಡಿದ್ವಿ. ಕಂಪ್ಲೇಂಟ್ ಕೊಟ್ಟಿದ್ವಿ, ಬಟ್ ಯಾವ ಊರಲ್ಲಿದೆ ಅಂತ ಏನು ಇನ್ಫಾರ್ಮೇಷನ್ ಬಂದಿಲ್ಲ. ಸೊ ಈ ವಿಡಿಯೋ ಎಷ್ಟು ಜನ ನೋಡ್ತಿದ್ದೀರಾ ಅನ್ನೋದು ಅಷ್ಟರ ಮಟ್ಟಿಗೆ ಗೊತ್ತಿಲ್ಲ. ದಯವಿಟ್ಟು ಈ ನಂಬರ್ ಅಂದರೆ ಸ್ಪೆಂಡರ್ ಪ್ಲಸ್ ಗಾಡಿ, ಬ್ಲ್ಯಾಕ್ ಗಾಡಿ, ಈ ನಂಬರ್ ಇರುವಂಥ ಗಾಡಿ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ಸೊ ಆ ನಂಬರ್ ಇರುವಂಥ ಗಾಡಿ ನೀವೆಲ್ಲಾದರೂ ನಿಮ್ಮೂರಲ್ಲಿ ಎಲ್ಲಾದರೂ ನೋಡಿದರೆ ಸೈ ನೋಡಿದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಥವಾ ನಾನೊಂದು ಫೋನ್ ನಂಬರ್ ಹಾಕ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಯಾವ ಊರಲ್ಲಿದೆ ಅಂತ ಹೇಳ್ಬೋದು. ನಾವು ನೀವೇ ಹೇಳಿದಿರಂತ ನಾವು ಹೆಸರು ಸಹಿತ ಹೇಳಲ್ಲ, ಸೀಕ್ರೆಟಾಗಿ ನಾವು ಬಂದು ಖುದ್ದಾಗಿ ಅವರನ್ನು ಕೇಳಿಬಿಟ್ಟು ಇಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಇವತ್ತಿನ ರೇಟ್ನಲ್ಲಿ ಒಂದು ಗಾಡಿ ತೊಗೊಳ್ಬೇಕಂದ್ರೆ ಎಷ್ಟೆಲ್ಲ ಇದೆ ಇದೆ. ಸೊ ಅದು ಮಿಸ್ಸಾಗಿ ತಗೊಂಡೋಗಿದ್ದಾರೋ ಅಥವಾ ಬೇಕು ಅಂತ ತಗೊಂಡೋಗಿದ್ದಾರೋ ಗೊತ್ತಿಲ್ಲ ನಮಗೆ. ದೇವಸ್ಥಾನಕ್ಕೆ ಅಂತ ಬಂದು ನಿಲ್ಲಿಸಿ ದೇವಸ್ಥಾನದೊಳಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ ಕಳ್ತನ ಆಗಿದೆ. ದಯವಿಟ್ಟು ಆದಷ್ಟು ಇದನ್ನು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾನು ಸ್ಕ್ರೀನ್ ಮೇಲೆ ಫೋಟೋ, ಗಾಡಿದು ಫೋಟೋದು ನಂಬರ್ ಫೋ ನಂಬರ್ ಪ್ಲೇಟಿನ ಫೋಟೋ ಮತ್ತು ಫೋನ್ ನಂಬರ್ ಸಹಿತ ಆ್ಯಡ್ ಮಾಡಿರ್ತೀನಿ ನೋಡಿ.